Sandalwood ನಟ ಶಿವ rajkumar ಅವರನ್ನು ದೊಡ್ಡಮನೆ ಕುಡಿ, ಮುತ್ತಣ್ಣ, ಶಿವಣ್ಣ, hatrick hero ಎಂದು ಅಭಿಮಾನಿಗಳಿಗೆ ಪರಿಚಯ. ಆದರೆ ನಿಮ್ಮ ನೆಚ್ಚಿನ ನಟ ಶಿವ rajkumar ಅವರ ನಿಜವಾದ ಹೆಸರು ಇದು ಅಲ್ಲವೇ? ಅಲ್ಲ ಎಂದು ಹೇಳಿದರೆ ನಿಮಗೆ ನಂಬಲು ಸಾಧ್ಯವಿಲ್ಲ ಅಲ್ವಾ? ಆದರೆ ನಾವು ಇಂದು ನಿಮಗೆ ಶಿವ rajkumar ಅವರ ಅಸಲಿ ಹೆಸರಿನ ಹಿಂದೆ ಇರುವ ಕಹಾನಿಯನ್ನು ಹೇಳಲಿದ್ದೇವೆ. ಶಿವಮೊಗ್ಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಟ ಶಿವ rajkumar ಪತ್ನಿ, ಮಾಜಿ ಸಿಎಂ ಡಿ.ಎಸ್. ಬಂಗಾರಪ್ಪ ಪುತ್ರಿ ಗೀತಾ ಶಿವರಾಜ್ ಕುಮಾರ್ ಸೋಮವಾರ ನಾಮಪತ್ರ ಸಲ್ಲಿಸಿದ್ದಾರೆ. ಈ ವೇಳೆ ಅವರ ಆಸ್ತಿ ವಿವರಗಳನ್ನು ಸಲ್ಲಿಸುವ ವೇಳೆ ಗೀತಾ ಅವರು ತಮ್ಮ ಪತಿ ಶಿವ rajkumar ಅವರ ಹೆಸರಿನಲ್ಲಿದ್ದ ಆಸ್ತಿ ವಿವರ ಸಲ್ಲಿಸಿದ್ದಾರೆ. ಈ ವೇಳೆ ಶಿವರಾಜ್ ಕುಮಾರ್ ಅವರ ಹೆಸರು ದಾಖಲೆಯಲ್ಲಿ ಬೇರೆನೇ ಇದೆ. ಹೀಗಾಗಿ ಇವರ ಹೆಸರಿನ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಶಿವರಾಜ್ ಕುಮಾರ್ ನಿಜವಾದ ಹೆಸರು ಬೇರೆಯದ್ದೇ ಇದೆ ಅಂತೆ. ಪಾಸ್ಪೋರ್ಟ್, ಬ್ಯಾಂಕ್ ಅಕೌಂಟ್, ಸರ್ಕಾರಿ ದಾಖಲಾತಿಗಳಲ್ಲಿ ಅವರು ಹೆಸರು ಬೇರೆಯಾಗಿದ್ದು, ಸಿನಿಮಾ ರಂಗದಲ್ಲಿ ಮಾತ್ರ ಶಿವರಾಜ್ ಕುಮಾರ್ ಎಂದಿದೆಯಂತೆ. ಆ ಹೆಸರು ಏನಪ್ಪಾ ಅಂದ್ರೆ ನಾಗರಾಜು ಶಿವಪುಟ್ಟಸ್ವಾಮಿ. rajkumar ಮಗನಿಗೆ ಶಿವಪುಟ್ಟಸ್ವಾಮಿ ಎಂದು ತಮ್ಮ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರ ಜ್ಞಾಪಕಾರ್ಥವಾಗಿ ಅವರ ಹೆಸರನ್ನೇ ಮಗನಿಗೆ ಇಟ್ಟರು. ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಆಗುತ್ತಿದ್ದಂತೆ rajkumar ಅವರಿಗೆ ಸ್ನೇಹಿತರೊಬ್ಬರು ನೀಡಿದ್ದ ಸಲಹೆ ಮೇರೆಗೆ ಹೆಸರು ಬದಲಿಸಿ ಶಿವ rajkumar ಎಂದು ಹೆಸರಿಟ್ಟರು. ಹೀಗಾಗಿ ಇವರು ಅಭಿಮಾನಿಗಳಿಗೆ ಶಿವ rajkumar ಎಂದು ಪರಿಚಿತರಾದರು. ಆದರೆ ಕೆಲವು ದಾಖಲೆಯಲ್ಲಿ ಮಾತ್ರ ಪುಟ್ಟಸ್ವಾಮಿ ಎಂದೇ ಇಂದೂ ಕೂಡ ಇದೆ. ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಶಿವಣ್ಣ, ನನ್ನ ಹೆಸರು ನಾಗರಾಜು ಶಿವಪುಟ್ಟಸ್ವಾಮಿ ಎಂದು. ನಾನು ಚೆನ್ನೈನಲ್ಲೇ ಓದಿ ಬೆಳೆದಿದ್ದು. ಇವತ್ತಿಗೂ ನನ್ನ ಅಲ್ಲಿನ ಗೆಳೆಯರು ನನ್ನನ್ನ ಪುಟ್ಟಸ್ವಾಮಿ, ಪುಟ್ಟು ಪುಟ್ಟು ಅಂತಲೇ ಕರೆಯುತ್ತಾರೆ. ಇಲ್ಲಿಗೆ ಬಂದಾದ್ಮೇಲೆ ತಿಪಟೂರಿನಲ್ಲಿ ರಾಮಸ್ವಾಮಿ ಅಂತ ಇದ್ದರು. ಅವರು ಅಪ್ಪಾಜಿ ಅವರ ಸ್ನೇಹಿತರು. ಅವರ ಸಲಹೆ ಮೇರೆಗೆ ಶಿವರಾಜ್ ಕುಮಾರ್, raghavendra rajkumar, puneeth rajkumar ಅಂತ ಹೆಸರಿಡಲಾಯಿತು ಎಂದು ನಟ ಶಿವರಾಜ್ ಕುಮಾರ್ ಹೇಳಿದರು. ಈ ಹಿಂದೆ ಡಾ rajkumar ಅವರು ಅದೆಷ್ಟು ಬಾರಿ ಶಿವರಾಜ್ ಕುಮಾರ್ ಕುರಿತು ಮಾತನಾಡುವಾಗ ತಮ್ಮ ತಂದೆಯ ಹೆಸರನ್ನೇ ಶಿವಣ್ಣನಿಗೆ ಇಟ್ಟಿದ್ದು ಎಂದು ಹೇಳಿದ್ದಾರೆ. ಶಿವಪುಟ್ಟಸ್ವಾಮಿ ನಿಜವಾದ ಹೆಸರು ಎಂದು ಹೇಳಿದ್ದಾರೆ. ಇಂದು ಬಹಿರಂಗವಾಗಿಯೇ ಶಿವರಾಜ್ ಕುಮಾರ್ ತಮ್ಮ ನಿಜವಾದ ಹೆಸರನ್ನು ಈ ಹಿಂದೆ ಹೇಳಿದ್ದರು. ಸ್ಯಾಂಡಲ್ವುಡ್ ನಟ ಶಿವ.
ಪ್ಯಾನ್ ಇಂಡಿಯಾ ಸಿನಿಮಾ ಪುಣ್ಯ ಎನ್ನುವಂತೆ ಅಕ್ಕಪಕ್ಕದ ಚಿತ್ರರಂಗಗಳೆಲ್ಲ ಹತ್ತಿರವಾಗಿ ಬಿಟ್ಟಿದೆ. ಸ್ಟಾರ್ ಕಲಾವಿದರು ಭಾಷೆಯ ಗಡಿ ಮೀರಿ ನಟಿಸೋಕೆ ಆರಂಭಿಸಿದ್ದಾರೆ. ಮುಂದಿನ ವರ್ಷವೇ salman khan, shahrukh khan, amir khan ಕನ್ನಡ ಚಿತ್ರದಲ್ಲಿ ನಟಿಸಿದರೂ ಅಚ್ಚರಿ ಪಡಬೇಕಿಲ್ಲ ಎನ್ನುವಂತಾಗಿದೆ. 5 ಭಾಷೆಗಳಲ್ಲಿ ಸಿನಿಮಾಗಳು ತೆರೆಗಪ್ಪಳಿಸುವುದರಿಂದ ಎಲ್ಲಾ ಕಡೆಗೂ ಸಿನಿಮಾಗಳು ತಲುಪುವಂತಾಗಿದೆ. ಸೌತ್ ಕಲಾವಿದರು ಬಾಲಿವುಡ್ ಸಿನಿಮಾಗಳಲ್ಲಿ, ಅದೇ ರೀತಿ ಬಾಲಿವುಡ್ ಸ್ಟಾರ್ಗಳು ಕನ್ನಡ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ನಟಿಸುವ ಪರಿಪಾಠ ಆರಂಭವಾಗಿಬಿಟ್ಟಿದೆ. ಇತ್ತೀಚೆಗೆ ಶಿವಣ್ಣ ತಮಿಳಿನ ಜೈಲರ್ ಚಿತ್ರದಲ್ಲಿ ನಟಿಸಿ ಗೆದ್ದರು. ಇದೀಗ ರಾಮ್ಚರಣ್ ನಟನೆಯ ಹೊಸ ಚಿತ್ರಕ್ಕೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ತೆಲುಗಿನ ಕಣ್ಣಪ್ಪ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಗೆ ಬರಲಿದೆ. ಈಗಾಗಲೇ ಚಿತ್ರದಲ್ಲಿ ಪ್ರಭಾಸ್, ಮೋಹನ್ ಲಾಲ್ ಅತಿಥಿ ಪಾತ್ರಗಳಲ್ಲಿ ನಟಿಸುವುದು ಪಕ್ಕಾ ಆಗಿದೆ. ಸದ್ಯ ಬಾಲಿವುಡ್ ಖಿಲಾಡಿ akshay kumar ಅಖಾಡಕ್ಕೆ ಇಳಿದಿದ್ದಾರೆ. ಹೌದು, ಕೆಲ ದಿನಗಳಿಂದ ಕಣ್ಣಪ್ಪ ಚಿತ್ರದಲ್ಲಿ ಅಕ್ಕಿ ನಟಿಸುವ ಬಗ್ಗೆ ಗುಸುಗುಸು ಶುರುವಾಗಿತ್ತು. ಇದೀಗ ಅಧಿಕೃತವಾಗಿ ಚಿತ್ರತಂಡವೇ ಘೋಷಿಸಿದೆ. ಮುಖೇಶ್ ಕುಮಾರ್ ಸಿಂಗ್ ನಿರ್ದೇಶನದ ಕಣ್ಣಪ್ಪ ಸಿನಿಮಾ ಭಾರೀ ನಿರೀಕ್ಷೆ ಮೂಡಿಸಿದೆ. ಮಂಚು ವಿಷ್ಣು ಚಿತ್ರದ ಲೀಡ್ ರೋಲ್ನಲ್ಲಿ ನಟಿಸುತ್ತಿದ್ದಾರೆ. ತಂದೆ ಮೋಹನ್ ಬಾಬು 100 ಕೋಟಿ ರು ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣ ಮಾಡುತ್ತಿದ್ದಾರೆ. ಕನ್ನಡದಲ್ಲಿ ಬಂದಿದ್ದ ಬೇಡರ ಕಣ್ಣಪ್ಪ ಹಾಗೂ ಶಿವಮೆಚ್ಚಿದ ಕಣ್ಣಪ್ಪ ಸಿನಿಮಾಗಳೇ ಈ ಕಣ್ಣಪ್ಪ ಚಿತ್ರಕ್ಕೆ ಸ್ಫೂರ್ತಿ. ವೀರಶೈವರು ಆರಾಧಿಸುವ 63 ಪುರಾತನರಲ್ಲಿ ಬೇಡರ ಕಣ್ಣಪ್ಪ ಬಹಳ ಪ್ರಸಿದ್ಧನಾದವನು. ತನ್ನ ಮುಗ್ಧ ಭಕ್ತಿಯಿಂದ ಶಿವನನ್ನೇ ಒಲಿಸಿಕೊಂಡ ಕಣ್ಣಪ್ಪನ ಕತೆ ಸಾಕಷ್ಟು ನಾಟಕಗಳಾಗಿ ಪ್ರದರ್ಶನ ಕಾಣುತ್ತಿತ್ತು. ಇದೇ ಕತೆ ಆಧರಿಸಿ ಡಾ. rajkumar ಹೀರೋ ಆಗಿ ಬೇಡರ ಕಣ್ಣಪ್ಪ ಸಿನಿಮಾ ಬಂದಿತ್ತು. ಬಳಿಕ ತೆಲುಗಿನಲ್ಲಿ ಕೃಷ್ಣನ್ರಾಜು ಈ ಸಿನಿಮಾ ರೀಮೇಕ್ ಮಾಡಿದ್ದರು. ಅದೇ ಕತೆಯನ್ನು ಇವತ್ತಿನ ತಂತ್ರಜ್ಞಾನ ಬಳಸಿ ತೆರೆಗೆ ತರಲಾಗುತ್ತಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾ ಮೂಡಿ ಬರುತ್ತಿರುವುದರಿಂದ ಬೇರೆ ಬೇರೆ ಭಾಷೆಯ ಕಲಾವಿದರನ್ನು ಅತಿಥಿ ಪಾತ್ರಗಳಿಗೆ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಓ ಮೈ ಗಾಡ್ ಚಿತ್ರದಲ್ಲಿ ಶಿವದೂತನಾಗಿ akshay kumar ನಟಿಸಿದ್ದರು. ಕಣ್ಣಪ್ಪ ಚಿತ್ರದಲ್ಲಿ ಶಿವನ ಪಾತ್ರದಲ್ಲೇ ನಟಿಸುತ್ತಾರೆ ಎನ್ನಲಾಗ್ತಿದೆ. ಅನುಷ್ಕಾ ಶೆಟ್ಟಿ ಪಾರ್ವತಿಯಾಗಿ ಕಾಣಿಸಿಕೊಳ್ಳುವ ಸಾಧ್ಯತೆಯಿದೆ. ಶಿವರಾಜ್ಕುಮಾರ್ ಕೂಡ ಕಣ್ಣಪ್ಪ ಚಿತ್ರದಲ್ಲಿ ನಟಿಸುತ್ತಾರೆ ಎನ್ನಲಾಗ್ತಿದೆ. ಈ ಬಗ್ಗೆ ಶಿವಣ್ಣನ ಜೊತೆ ಒಮ್ಮೆ ಮಾತುಕತೆ ಸಹ ನಡೆದಿದೆ. ಆದರೆ ಇನ್ನೂ ಫೈನಲ್ ಆಗಿಲ್ಲ. ಆದರೆ ಸೆಂಚುರಿ ಸ್ಟಾರ್ ನಟಿಸಲು ಉತ್ಸುಕರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಶಿವಣ್ಣ ನಟಿಸುವ ಬಗ್ಗೆ ಅಧಿಕೃತ ಮಾಹಿತಿ ಸಿಗಲಿದೆ. ಈಗಾಗಲೇ ನ್ಯೂಜಿಲೆಂಡ್ನಲ್ಲಿ ಚಿತ್ರದ ಮೊದಲ ಶೆಡ್ಯೂಲ್ ಚಿತ್ರೀಕರಣ ನಡೆದಿದೆ. ಶಿವರಾತ್ರಿ ಸಂಭ್ರಮದಲ್ಲಿ ಬೇಡರ ಕಣ್ಣಪ್ಪನಾಗಿ Manchu Vishnu first look poster release ಆಗಿತ್ತು.
ಇನ್ನುಳಿದಂತೆ ಶರತ್ಕುಮಾರ್, ದೇವರಾಜ್, ಮಧು, ಬ್ರಹ್ಮಾನಂದನ್ ಸೇರಿದಂತೆ ದೊಡ್ಡ ತಾರಾಗಣ ಚಿತ್ರದಲ್ಲಿದೆ. ಸದ್ಯ ಅಕ್ಷಯ್ ಕುಮಾರ್ ಏಳೆಂಟು ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಮರಾಠಿ ಚಿತ್ರದಲ್ಲಿ ಛತ್ರಪತಿ ಶಿವಾಜಿ ಪಾತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. Singh Again, Sky Force, Shankara, Khel Khel Mein, Hera Pheri ವ್ಯವಕಲನ 3 ಹೀಗೆ ಅಕ್ಷಯ್ ಕುಮಾರ್ ನಟಿಸುತ್ತಿರುವ ಸಿನಿಮಾಗಳ ಸಂಖ್ಯೆ ದೊಡ್ಡದಿದೆ. ಆ ಸಾಲಿಗೆ ತೆಲುಗಿನ ಕಣ್ಣಪ್ಪ ಸಿನಿಮಾ ಕೂಡ ಸೇರಿಕೊಂಡಿದೆ.